ರಾಕ್ಷಸನ ಕಥೆ ಯುದ್ಧದಲ್ಲಿ ತಲೆಗಳು ಉರುಳಿರುವ ಕಥೆ ನೀವು ಕೇಳಿರಬಹುದು ಆದ್ರೆ ಇದು ತಲೆಗಳಿಗೋಸ್ಕರನೇ ನಡೀತಿರೋ ಯುದ್ಧ ಕೊಂದರು ರಾಕ್ಷಸರು ತಮ್ಮ ಅಹಂಕಾರಂತೂ ವಿರಲಿಗೂ

ಈ ದರದೊಳಗೆ ಇವರ ಕುಟಂತ್ರಗಳನ್ನು ಅರ್ಥ ಮಾಡಿಕೊಳ್ಳೋ ಕುಣಿಗಳಂತೂ ಮೊದಲೇ ಉಳಿದ ಇಲ್ಲ ಈಗ ಈ ಸುದ್ದ ಇಬ್ಬರು ಕುಬೇರನಾಗಿ ನಾನು ಮಾಡಿದ್ದೆ ಕಾನೂನು நான் எல்லா இல்ல அக்னி மனையின் இந்த வரைக ಈ ಸುತ್ತ ಇಪ್ಪ ತಳ್ಳಿಯ ಜನತನರ ನರ ಗುಡುಗು ಸಿಗುವನ ಕಂಪನವೇ ಆಗುತ್ತದೆ ಈವನ ದಣಿ ಕೇಳಿದ ಸಾಕು ಚಂಡರಂತೆ ಮೊರೆ ಆಗಿ ನಿಲ್ಲುವರು ಈ ಚಂಡ ಸಮಾಜದಲ್ಲಿ ¡Ah, oh, oh, oh. eh. oh, oh, oh.